Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಉತ್ತರ karnataka ದ ಮಹತ್ವಾಕಾಂಕ್ಷಿ ಯೋಜನೆ ಈಗ ಹಳ್ಳ ಹಿಡಿದಿದೆ. mahadayi ಯೋಜನೆ ನೆನೆಗುದಿಗೆ ಬಿದ್ದಿರುವಂತಹ ಘಟನೆ ಸಂಭವಿಸಿದೆ. ಕಾಮಗಾರಿ ಕೂಡ ಹಳ್ಳ ಹಿಡಿದಿದೆ ಅಂತ ಉತ್ತರ karnataka ದ ಜನ ಹಿಡಿ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಉತ್ತರ karnataka ದ ಮಹತ್ವಾಕಾಂಕ್ಷಿ ಯೋಜನೆ ಹೋರಾಟಕ್ಕೆ ಬೆಲೆ ಇಲ್ವಾ ಅಂತ ಹೋರಾಟಗಾರರು ಪ್ರಶ್ನೆ ಮಾಡ್ತಾ ಇದ್ದಾರೆ, ಅನ್ನದಾತರು ಪ್ರಶ್ನೆ ಮಾಡ್ತಾ ಇದ್ದಾರೆ. mahadayi ವಿಷಯದಲ್ಲಿ ರಾಜಕೀಯ ಪಕ್ಷಗಳು ಚೆಲ್ಲಾಟ ಆಡ್ತಾ ಇದ್ದಾವೆ. ರಾಜಕೀಯ ಪಕ್ಷಗಳಿಗೆ ಪರಿಸರ ಇಲಾಖೆ ಅನುಮತಿಯೇ ಬಂಡವಾಳವಾಗಿ ಬಿಟ್ಟಿದೆ. ಈಗ ಏನೇ ಹೇಳಿದ್ರು ಕೂಡ ಪರಿಸರ ಇಲಾಖೆ ಅನುಮತಿ ಕೊಡ್ತಾ ಇಲ್ಲ ಅಂತ ಹೇಳೋದು. ದುಡ್ಡಿದೆ ನಮ್ಮ ಹತ್ರ, ದುಡ್ಡು ಹಾಕ್ತಾ ಇದೀವಿ ನಾವು, ಆದರೆ ಪರಿಸರ ಇಲಾಖೆ ಅಲ್ಲಿ ನೋಡಿ ಅವ್ರು ಕೊಡ್ತಾ ಇಲ್ಲ ಪರ್ಮಿಷನ್ನು, ನಾವೇನು ಮಾಡೋಣ ಅಂತ ರಾಜಕೀಯ ಜಟಾಪಟಿಗೆ ಇದು ಕಾರಣ ಆಗ್ತಾ ಇದೆ. ಕೇಂದ್ರ ಸರ್ಕಾರ ಪರ್ಮಿಷನ್ ಕೊಡಬೇಕು ಅಂತ ರಾಜ್ಯ, ಇನ್ನು ರಾಜ್ಯದ ಸಂಸದರು ತುಟಿ ಪಿಟಕ್ಕಂತ ಇಲ್ಲ, ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ, ಕೇವಲ ಲೋಕಸಭೆ ಚುನಾವಣೆ ಬಂದರೆ ಆಗ ಬಂದು ಕೈ ಮುಗಿದು ಓಟ್ ಹಾಕಿಸ್ಕೊಳ್ತೀವಿ ಅಂತ ಅವರು. ಈ ನಡುವೆ ರೈತರು, ಸಾರ್ವಜನಿಕರು, ಜನರ ಒಂದು ಪುರ ಏನು ಹಿತಾಸಕ್ತಿ ಏನಿದೆ ಅದು ಬಲಿಯಾಗ್ತಾ ಇದೆ. mahadayi ಯೋಜನೆ ಕೇವಲ ಕೃಷಿ ಮಾಡೋದಕ್ಕೆ ಮಾತ್ರ ಅಲ್ಲ, ಕುಡಿಯೋ ನೀರಿಗಾಗಿ ಆ ಭಾಗದ ಜನ ಪರದಾಡ್ತಾ ಇದ್ದಾರೆ. ಆದರೆ ಈಗ ಪರಿಸರ ಇಲಾಖೆಯ ನೆಪ ಹೇಳ್ತಾ ಇದ್ದಾರೆ. ಅದರ ಅನುಮತಿಯೇ ಈಗ ರಾಜಕೀಯ ನಾಯಕರಿಗೆ ಬಂಡವಾಳ ಆಗಿಬಿಟ್ಟಿದೆ. ರೈತ ಮುಖಂಡರು ಸರ್ಕಾರಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. mahadayi ಯೋಜನೆಗೆ ಪರಿಸರ ಇಲಾಖೆಯ ಅನುಮತಿ ಕೊಡಿಸಿ, kalasabanduri ಯೋಜನೆಗೆ ಇರುವಂತಹ ವಿವಾದವನ್ನೂ ಕೂಡ ಇತ್ಯರ್ಥ ಮಾಡಿ, ಇಲ್ಲದ ಇಲ್ಲದೆ ಹೋದರೆ ಮತ್ತೆ ನಾವು ಬೀದಿಗೆ ಇಳಿಬೇಕಾಗುತ್ತೆ ಅಂತ ರೈತರು ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಈ kalasabanduri ಯೋಜನೆ ಜಾರಿ ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ ಎಲ್ಲ ಅಂತಿಮ ಆಗಿ ಇವತ್ತು ನಮ್ಮ mahadayi ತೀರ್ಪು ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ಅದಾದ ನಂತರ ಅಲ್ಟಿಮೇಟ್ಲಿ ಈಗ ವನ್ಯಜೀವಿ ಮಂಡಳಿ ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟ ತಕ್ಷಣ ಈಗಾಗಲೇ ಟೆಂಡರ್ ಕರೆದೀವಿ, ಕಾಮಗಾರಿ ಪ್ರಾರಂಭ ಆಗತ್ತೆ. ಅಲ್ಲ, ಕೇಂದ್ರಕ್ಕೆ ಪ್ರಧಾನಮಂತ್ರಿ ಬಳಿ ನಿಯೋಗ ಹೋಗ್ಬೇಕಂತ ಒಂದು ಬಾರಿ ಹೇಳಿದ್ವಿ. ಅದ್ರ ಜೊತೆಯಲ್ಲಿ ನಮ್ಮ ಕೇಂದ್ರ ಸಚಿವಂತ ಪ್ರಹ್ಲಾದ್ ಜೋಶಿ ಸಾಹೇಬರು ಆ ಸಂಬಂಧಪಟ್ಟಂಥ ಕೇಂದ್ರ ಜಲಸಂಪನ್ಮೂಲ ಸಚಿವರ ಜೊತೆ ಮಾತಾಡಿದರು, ಅರಣ್ಯ ಸಚಿವರು ಕೂಡ ಮಾತಾಡಿದರು. ಒಂದು ತಿಂಗಳೊಳಗನ ಅನುಮತಿ ಸಿಗುತ್ತೆ ಅನ್ನುವಂಥ ಆಶಾ ಭಾವನೆಯಲ್ಲಿ ನಾವಿದ್ವಿ. ಆದರೆ ನಮ್ಮ karnataka ದ mahadayi kalasabanduri ಯೋಜನೆಯ ಒಂದು ಸಬ್ಜೆಕ್ಟ್ ಬಂದ್ಗಕ್ಕೆನ ಸಭೆ ಮುಂದೂಡಿ ಬಿಡ್ತಾರೆ. ಅದು ನನಗೆ ದೊಡ್ಡ ನೋವಾಗಿರೋದು. ಅದಕ್ಕೆ ಕೇಂದ್ರ ಸರ್ಕಾರ ಮಲ್ತಾಯಿ ಧೋರಣೆ ಮಾಡಬಾರ್ದು, ಈ ರಾಜ್ಯದ ಪರವಾಗಿ ನಿಲ್ಬೇಕು. ನಾವು ಹದಿನೆಂಟು ಜ ಇಪ್ಪತ್ತೆಂಟು ಜನ ಸಂಸದರು, goa ದವ್ರು ಕೇವಲ ಇಬ್ಬರು ಅದಾರ. ಅದಕ್ಕೆ ಏನಾರ ಮನವೊಲಿಸ್ರಿ ಅಥವಾ ಏನಾರ ಮಾಡ್ರಿ. ಆ ವನ್ಯಜೀವಿ ಮಂಡಳಿ ಅನುಮತಿ ಕೊಟ್ಬಿಟ್ರೆ ಆ ವನ್ಯಜೀವಿ ಮಂಡಳಿ ಅವಶ್ಯಕತೆನೇ ಇರಲಿಲ್ಲ. ಅದು ನೆಪಕ್ಕೆ ಮಾತ್ರ ತೊಗೊಂಬಂದ ಹೊರತಾಗಿ ಬೇರೆ ಇಲ್ಲ. ಅದಕ್ಕೆ ಆ ಅನುಮತಿಯನ್ನು ಕೊಡಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಈ kalasabanduri ಯೋಜನೆ ಜಾರಿ ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ ಎಲ್ಲ ಅಂತಿಮ ಆಗಿ.
ಈಗ ನಾವು ಅದ್ರ ಬಗ್ಗೆನೂ ಸಹಿತ ಈ ಸರ್ಕಾರ ಆ ಸರ್ಕಾರ ಅನ್ನುವಂಥ ಬದಲಿ ನಾನಾಗಿ ಹಾನೆಸ್ಟಾಗಿ ಇಂಟರ್ನಲ್ಲಿ ಯಾರ್ಯಾರು ಭೇಟಿ ಆಗಬೇಕು ಅಂತ ಆ ಪ್ರಯತ್ನ ನಡೆಸಿದೆ ನಾನು. ಇವತ್ತು ಬೆಳಗಾವಿ ಲೋಕ ರಿಪ್ರೆಸೆಂಟೇಟಿವ್ ಆಗಿ ಈ ಭಾಗದ ಇಶ್ಯೂ ಇರೋದ್ರಿಂದ ಅದಕ್ಕೆ ಪ್ರಯತ್ನ ನಡೆಸಿದ್ದೇನೆ. ಒಂದು ಹಾನೆಸ್ಟಾಗಿ ಪ್ರಯತ್ನ ನಡೀತಾ ಇದೆ. ಅದಕ್ಕೆ ಈಗ ಯಾರ ಮೇಲೆ ಬ್ಲೇಮ್ ಮಾಡೋದಿಲ್ಲ ನಾನು. ಈಗ ನಾನು ಪಾರ್ಲಿಮೆಂಟ್ ಸದಸ್ಯ ಇದ್ದೇನೆ. ಇವತ್ತು mahadayi ಯೋಜನೆ ಅನುಷ್ಠಾನ ಆಗ್ಬೇಕಂತ ನಂದು ಬಲವಾದ ಇಚ್ಛೆ ಇದೆ. ಅದಕ್ಕಾಗಿ ಏನು ಪ್ರಯತ್ನ ಆಗಬೇಕು ಪಕ್ಷಾತೀತವಾಗಿ ಆ ಪ್ರಯತ್ನ ನಾನು ಮಾಡಾಕತ್ತೀನಿ. ಅದಕ್ಕೆ ಯಾರು ಯಾರು ಅವ್ರು ಏನಾರು ಮಾಡ್ಕೊಳ್ಳಿ, ನನಗೇನದ ಅದನ್ನು ಹೆಂಗೆ ಸಾಲ್ವ್ ಮಾಡ್ಬೇಕು ಅನ್ನೋ ಪ್ರಯತ್ನ ನಾನು ಮಾಡಾಕತ್ತೀನಿ. ಅದಕ್ಕೆ ಈಗ ನಾವು ಅದ್ರ ಬಗ್ಗೆನೂ ಸಹಿತ ಈ ಸರ್ಕಾರ ಆ ಸರ್ಕಾರ ಅನ್ನುವಂಥ ಬದಲಿ ನಾನಾಗಿ ಹಾನೆಸ್ಟಾಗಿ ಇಂಟರ್ನಲ್ಲಿ ಯಾರ್ಯಾರು ಭೇಟಿ ಆಗಬೇಕು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ ಸೋಲಾರ್ಗೊಪ್ಪ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯಲ್ಲಪ್ಪ, mahadayi ಯೋಜನೆಗಾಗಿ ರೈತರು ಅನೇಕ ವರ್ಷಗಳಿಂದ ಪೊಲೀಸರ ಲಾಠಿ ತಿಂದ್ರು, ಹೋರಾಟಗಳನ್ನ ಮಾಡಿದ್ರು. ಕೊನೆಗೂ ಸರ್ಕಾರಗಳು ಈಗ ಯೋಜನೆ ಜಾರಿ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇದ್ದಾವೆ. ಆದ್ರೆ ಕೇವಲ ನೆಪ ಮಾತ್ರಕ್ಕೆ ಮಾತ್ರ ಆಗ್ತಾ ಇದೆ. ರಾಜ್ಯವನ್ನ ಕೇಳಿದ್ರೆ ಕೇಂದ್ರ ಅನ್ನೋದು, ಕೇಂದ್ರದವ್ರನ್ನ ಕೇಳಿದ್ರೆ ರಾಜ್ಯ ಅನ್ನೋದು, ಈ ರೀತಿ ನೆಪ ಮಾತ್ರಕ್ಕೆ ಮಾತ್ರ mahadayi ಯೋಜನೆ ಪೂರ್ಣವಾಗ್ತಾ ಇದೆಯಾ? ಇಡೀ ಕಾಮಗಾರಿ ನೆನೆಗುದಿಗೆ ಬಿದ್ದಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಏನ್ ಹೇಳ್ತಾರೆ ರೈತರು ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ?
karnataka ಭಾಗದ ಏಳು ಅಂದ್ರೆ ಉತ್ತರ ಕರ್ನಾಟಕ ಭಾಗದ ನಾಲ್ಕು ಜಿಲ್ಲೆಯ ಹನ್ನೊಂದು ತಾಲೂಕಿನ ಒಂದು ರೈತರ ಒಂದು ಜೀವನಾಡಿ ಮತ್ತು ಉತ್ತರ ಕರ್ನಾಟಕ ಭಾಗದ ಮಹತ್ವಾಕಾಂಕ್ಷಿ ಯೋಜನೆ ಅಂದ್ರೆ mahadayi ಯೋಜನೆ. ಇದೇ ಮಹದಾಯಿಗಾಗಿ ಉತ್ತರ ಕರ್ನಾಟಕದ ಮಕ್ಕಳು ಇಲ್ಲಿ ಅಂತಂದ್ರೆ ಅಂದ್ರೆ mahadayi ಮಕ್ಕಳು ಇಲ್ಲಿ ಅಂದ್ರೆ ಕಳೆದ ನಾಲ್ಕು ದಶಕಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದ್ರೆ ಹೋರಾಟದ ತೀವ್ರ ಸ್ವರೂಪ ಪಡೆದುಕೊಂಡು ಈಗಾಗಲೇ ಹತ್ತು ವರ್ಷ ಕಳೆದೆ. ಹತ್ತು ವರ್ಷ ಕಳೆದ್ರು ರೈತರಿಗೆ ಸಿಕ್ಕಿದ್ದು ಲಾಟಿ ನೇಟು, ಬೂಟಿ ನೇಟು, ಸೆರೆವಾಸ ವಿನಃ ಇಲ್ಲಿ ಅಂತಂದ್ರೆ ಒಂದೇ ಒಂದು ಹನಿ ಇವತ್ತು ಕಾಲುವೆಗೆ ನೀರು ಬಂದಿಲ್ಲ. ಹೀಗಾಗಿ ಅನ್ನದಾತನ ತಾಳ್ಮೆಯ ಕಟ್ಟೆ ಈಗಾಗಲೇ ಒಡೆದು ಹೋಗಿದೆ. ಯಾಕಂದ್ರೆ ನ್ಯಾಯಾಧಿಕರಣದ ತೀರ್ಪಿನ ಪ್ರಕಾರ ಇಲ್ಲಿ ಅಂತಂದ್ರೆ ಏನ್ ನೀರು ಬರಬೇಕು, ಆ ನೀರು ಇವತ್ತು ಉತ್ತರ ಕರ್ನಾಟಕ ಭಾಗದ ಜನತೆಗೆ ಬರಬೇಕು, ಅದು ಕುಡಿಯೋ ನೀರು. ಆದ್ರೆ ಇವತ್ತು mahadayi ಮತ್ತು kalasabanduri ಯೋಜನೆಗೆ ಈಗಾಗಲೇ ಒಂದ್ ಕಡೆ ಬೊಮ್ಮಾಯಿ ಸರ್ಕಾರ ಇರ್ಬೋದು, ಈ ಸರ್ಕಾರ ಇರ್ಬೋದು ಮತ್ತು ಯಡಿಯೂರಪ್ಪನವ್ರ ಸರ್ಕಾರ ಇರ್ಬೋದು, ಕೇವಲ ಕೇವಲ ಬಜೆಟ್ ನಲ್ಲಿ ಅನುದಾನವನ್ನ ಮೀಸಲಿಡ್ತವೆ. ಆ ಮೀಸಲಿಟ್ಟು ಕಾಮಗಾರಿಗೆ ಬೇಕಾಗಿದ್ದು ಇವತ್ತು ಕೇಂದ್ರ ವನ್ಯಜೀವಿ ಮಂಡಳಿಯಿಂದ ಅನುಮತಿ. ಆ ಅನುಮತಿ ಕೊಡಿಸುವಲ್ಲಿ ಒಂದ್ ಕಡೆ ಅಂತಾರೆ ಕೇಂದ್ರ ಸರ್ಕಾರ ಮನಸ್ಸು ಮಾಡ್ತಿಲ್ಲ, ಇದರ ಜೊತೆಗೆ ಇಲ್ಲಿ ಅಂತಾರೆ ರಾಜ್ಯ ಸರ್ಕಾರ ಅದಕ್ಕೆ ಬೇಕಾದಂತ ದಾಖಲೆಗಳನ್ನ ಕೊಡ್ತಿಲ್ಲ ಅಂತೇಳಿ. ಈಗ ಒಂದ್ ಕಡೆ ಅಂದ್ರೆ ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ ಹಾಕುದು, ರಾಜ್ಯ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರ ಹಾಕುದು, ಎರಡೂ ಸರ್ಕಾರಗಳ ತಿಕ್ಕಾಟದ ನಡುವೆ ಇಲ್ಲಿ ಅಂತಂದ್ರೆ ಉತ್ತರ ಕರ್ನಾಟಕದ ಭಾಗದ ರೈತರಿಗೆ ಇವತ್ತು ದೊಡ್ಡ ಅನ್ಯಾಯ ಆಗ್ತದೆ. ಯಾಕಂದ್ರೆ ಉತ್ತರ ಕರ್ನಾಟಕ ಭಾಗದ ಮಹತ್ವಾಕಾಂಕ್ಷಿ ಯೋಜನೆ, ಯಾಕಂದ್ರೆ ನಾವು ಈ ಒಂದು ಹೋರಾಟವನ್ನು ನೋಡಿದಾಗ ಎರಡ್ ಸಾವಿರದ ಹದಿನೇಳು ಹದಿನೆಂಟು ಮತ್ತು ಆ ಕಡೆ ಹದಿನೈದು ಹದಿನಾಲ್ಕು ಹದಿನೈದು ಹದಿನಾರು ಅಂದ್ರೆ ಈ ಭಾಗದಲ್ಲಿ ನೋಡಿದಾಗ ಇಲ್ಲಿ ಅಂತಂದ್ರೆ ಅತಿ ಹೆಚ್ಚು ಹೋರಾಟಗಳು ಈ ಒಂದು ಕುಡಿಯೋ ನೀರಿಗಾಗಿದ್ದು. ಹೋರಾಟ ಯಾವ ಮಟ್ಟಿಗೆ ಇತ್ತು ಅಂದ್ರೆ ಇದೇ ಒಂದು mahadayi ಯೋಜನೆಗಾಗಿ ಎಪ್ಪತ್ತೈದು ಬಂದ್ಗಳಾದವು. ಮತ್ತು ಅಂದ್ರೆ ಇಲ್ಲಿವರು ಕುಡಿಯೋ ನೀರಿಗಾಗಿ ಎಪ್ಪತ್ತೈದು ಬಂದ್ಗಳು ಬಂದ್ ಆಗಿದ್ದು ದೇಶದಲ್ಲಿ ಇತಿಹಾಸದಲ್ಲಿ ಇಲ್ಲ. ಆದ್ರೆ ಮಹದಾಯಿಗಾಗಿ ಕುಡಿಯೋ ನೀರಿಗಾಗಿ ಇಲ್ಲಿ ಅಂದ್ರೆ ಎಪ್ಪತ್ತೈದು ಬಂದ್ಗಳಾದವು. ಮತ್ತು ಇವತ್ತು ಕನ್ನಡ ಕನ್ನಡ ಚಿತ್ರರಂಗವೇ ಇಲ್ಲಿ ಅಂದ್ರೆ hubballi ಗೆ ಬಂದು ದೊಡ್ಡದಂತಹ ಒಂದು ಪ್ರತಿಭಟನೆ ಮಾಡ್ತು. ಪ್ರತಿಭಟನೆ ಮಾಡಿದಾಗ ಇದ್ದಂತಹ ಕಾವು ಈಗ ಇರ್ತಾ ಇಲ್ಲ. ಯಾಕಂದ್ರೆ ಇದಕ್ಕೆ ಕಾರಣ ಏನು ಅಂತಂದ್ರೆ ಇಲ್ಲಿರುವಂತಹ ಜನಪ್ರತಿನಿಧಿಗಳ ಒಂದು ಇಚ್ಛಾಶಕ್ತಿ ಕೊರತೆ. ಇವರ ಒಂದು ಇಚ್ಛಾಶಕ್ತಿ ಕೊರತೆಯಿಂದ ಇವತ್ತು mahadayi ಯೋಜನೆ ನೆನೆಗುದಿಗೆ ಬಿದ್ದಿದೆ. ಹೀಗಾಗಿ ಅನ್ನದಾತರ ಅಳಲು ಮತ್ತು ಈ ಭಾಗದ ಏನು ಹೋರಾಟಗಾರರ ಮಾತು ಏನು ಅಂತಂದ್ರೆ, ಅಷ್ಟೇ ಆಗ್ರಹ ಏನು ಅಂತಂದ್ರೆ, ನಿಮ್ಮ ತಿಕ್ಕಾಟ ನಿಮ್ಮ ರಾಜಕಾರಣದಲ್ಲಿ ಇಟ್ಕೊಳ್ಳಿ, ಕುಡಿಯೋ ನೀರಿಗಾಗಿ ನೀವು ಯಾವುದೇ ಇಲ್ಲಿ ಅಂದ್ರೆ ರಾಜಕಾರಣ ಮಾಡ್ಲಿಕ್ಕೆ ಹೋಗ್ಬಿಡಿ, ನಮ್ಗೆ ಸಿಗುವಂತ ಹಕ್ಕನ್ನ ನಮ್ಗೆ ಕೊಡಿ ಅಂತೇಳಿ ಮತ್ತೆ ನಾವು ಬೀದಿಗಿಳಿದು ಹೋರಾಟ ಮಾಡ್ಬೇಕಾಗುತ್ತೆ. ಆದ್ರೆ ಅದಕ್ಕೆ ನೀವು ಅವಕಾಶ ಮಾಡಿ ಕೊಡ್ಲಿಕ್ಕೆ ಹೋಗ್ಬೇಡಿ, ನಮ್ಗೆ ಕುಡಿಯಲಿಕ್ಕೆ ನೀರ್ ಕೊಡಿ ಅಂತೇಳಿ ಆಗ್ರಹಿಸಿದ್ದಾರೆ. ಸಂತೋಷ್.
ಧನ್ಯವಾದಗಳು.